ಬಿಗ್boss ಮನೆಯಿಂದ ನೆಕ್ಸ್ಟ್ ಆಚೆ ಹೋಗ್ತಕ್ಕಂಥ ಕಂಟೆಸ್ಟೆಂಟ್ ಯಾರು? ಯಾರಾಗಿರ್ಬೋದು? ಆ ಗಿಲ್ಲಿನ, ಅಶ್ವಿನಿ ಗೌಡನ, ಮಾಳುನ, ಸ್ಪಂದನ, ಯಾರು? ಈ ಚಂದ್ರಪ್ರಭಾನ? ಏಯ್, ಮತ್ತಿನ್ಯಾರು ಹೋಗ್ತಾರೆ ನೋಡಿ. Biggboss live update. ಹಾಗಾದ್ರೆ ಬಿಗ್ ಬಾಸ್ ಬರ್ತಕ್ಕಂತ wild card entry ಇನ್ನೊಬ್ಬ ಕಂಟೆಸ್ಟೆಂಟ್ ಯಾರು? ಸೆನ್ಸೇಷನಲ್ ಆಗಿರ್ತಕ್ಕಂತ ಹಾಟ್ ಆಗಿರ್ತಕ್ಕಂತ ಹುಡುಗಿ ಯಾರಿದು? ಬಿಗ್ ಬಾಸ್ ಮನೆಗೆ ಬರ್ತಾ ಇರ್ತಕ್ಕಂತ ಹಾಟ್ ಬೆಡಗಿ. ಪಡ್ಡೆ ಹುಡುಗರು ಜೊಲ್ಸುರ್ಸ್ಬೇಡಿ, ನಿಜವಾಗ್ಲೂ ನಿಮಗೆ ಖುಷಿ ವಿಚಾರ. ಹೌದು, ಈ ಸಲ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತಕ್ಕಂತ ಕಂಟೆಸ್ಟೆಂಟ್ಗಳು ಯಾರ್ಯಾರು ಗೊತ್ತಿಲ್ವಾ? ಕೊನೆವರೆಗೂ ನೋಡಿ, ಇಲ್ಲಿದೆ ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಆಗಿರ್ತಕ್ಕಂಥ ಮಾಹಿತಿ. ಬೇರೆಯವರೆಲ್ಲ ಫೇಕ್ ಆಗಿರ್ತಕ್ಕಂಥ ಇನ್ಫಾರ್ಮೇಶನ್ಸ್ ಕೊಡ್ತಾರೆ, ಅದಾದ್ಮೇಲೆ ನಿಮ್ಗೆ ಕನ್ಫರ್ಮ್ ಆಗುತ್ತೆ, ಥೂ ಇವ್ರು ಫೇಕ್ ಆಗಿರ್ತಕ್ಕಂಥ ಇನ್ಫಾರ್ಮೇಶನ್ ಕೊಟ್ಟ ಅಂತ. ನನ್ನ ವಿಡಿಯೋದಲ್ಲಿ ಆ ರೀತಿ ಯಾರಿಗೂ ಕೂಡ ಡಿಸಪಾಯಿಂಟ್ಮೆಂಟ್ ಆಗಿಲ್ಲ. ಅದಕ್ಕೆ ಅಂತಾನೆ ನಾನು ಯಾವಾಗ್ಲೂ ಕೂಡ ನೀಟಾಗಿ ವೆರಿಫೈಡ್ ಮಾಡಿನೇ ನಿಮ್ಗೆ ಅಡ್ವಾನ್ಸ್ಡ್ ಆಗಿ ಜೆನ್ಯೂನ್ ಆಗಿರ್ತಕ್ಕಂಥ ಮಾಹಿತಿ ತಂದ್ಕೊಡ್ತೀನಿ. ಓಕೆ, ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಲೈವ್ ಅಪ್ಡೇಟ್ಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಆಗ್ತಕ್ಕಂಥ ಒಂದಷ್ಟು ಎಕ್ಸ್ಕ್ಲೂಸಿವ್ ಅಪ್ಡೇಟ್ಸ್ಗಳನ್ನ ನಾನು ಅಡ್ವಾನ್ಸ್ ಆಗಿ ಕೊಡ್ತಾ ಇದ್ದೀನಿ. ಏನಪ್ಪಾ ಅಂತಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಇವತ್ತಿನ ದಿನ ಮತ್ತೆ ನಾಳೆ ಎಪಿಸೋಡ್ ಅಲ್ಲಿ, ಅಂದ್ರೆ ವಾರದ ಕತೆ ಕಿಚ್ಚನ ಜೊತೆ ಈ ಎಪಿಸೋಡ್ಗಳಲ್ಲಿ ಯಾರು ಮನೆಯಿಂದ ಆಚೆ ಹೋಗ್ತಾರೆ ಮತ್ತೆ ಯಾರು ಮನೆ ಒಳಗಡೆ ಎಂಟ್ರಿ ಕೊಡ್ತಾರೆ, ಅಂದ್ರೆ ವೈಲ್ಡ್ ಕಾರ್ಡ್ ಅಲ್ಲಿ ಎಂಟ್ರಿ ಕೊಡ್ತಕ್ಕಂಥ ಕಂಟೆಸ್ಟೆಂಟ್ಗಳು ಯಾರು, ಹಾಗೆ ಮನೆಯಿಂದ ಆಚೆ ಹೋಗ್ತಕ್ಕಂಥ ಎಲಿಮಿನೇಷನ್ ಆಗಿ ಹೊರಗಡೆ ಆಚೆ ಹೋಗ್ತಕ್ಕಂಥ ಕಂಟೆಸ್ಟೆಂಟ್ಗಳು ಯಾರು, ಈ ಒಂದು ಸಣ್ಣ ಮಾಹಿತಿ ಸಿಕ್ಕಿದೆ ನನಗೆ. ಸೊ ಆ ಒಂದಷ್ಟು ಮಾಹಿತಿಗಳನ್ನ ನಿಮಗೆ ಕೊಡಬೇಕು, ಬಿಸಿ ಬಿಸಿ ಸುದ್ದಿ ಅಂತಂದೇಳಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರ್ಯಾರು ಫಸ್ಟ್ ಟೈಮ್ ನನ್ನ ಒಂದು ವಿಡಿಯೋ ನೋಡ್ತಾ ಇದ್ದೀರಾ, R V K studios ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಯಾಕೆಂದ್ರೆ ಇದೇ ರೀತಿ ಅಡ್ವಾನ್ಸ್ಡ್ ಆಗಿ ಲೈವ್ ಅಪ್ಡೇಟ್ಸ್ಗಳು ಸಿಗಬೇಕು ಅಂತಂದ್ರೆ ಮಿಸ್ ಮಾಡದೆ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೋಬೇಕು. ಹಾಗೆ ನನ್ನ ಈ ಒಂದು ವಿಡಿಯೋ ಫೇಸ್ಬುಕ್ ಅಲ್ಲಿ ಕೂಡ ಪ್ಲೇ ಆಗುತ್ತೆ, ಅಲ್ಲಿ ಕೂಡ ಫಾಲೋ ಮಾಡ್ಕೋಬೇಕು, ನನ್ನ ಒಂದು ಪೇಜ್ಗೆ ಜಾಯ್ನ್ ಆಗಬೇಕು. ಬನ್ನಿ ಹಾಗಾದ್ರೆ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ವಿಚಾರ ಏನಪ್ಪಾ ಅಂತಂದ್ರೆ, ಮೊದಲನೇದಾಗಿ ನನಗೆ ಬಂದಿರತಕ್ಕಂಥ ಬಿಗ್ ಬಾಸ್ ಲೈವ್ ಅಪ್ಡೇಟ್ಸ್ ಪ್ರಕಾರ ಬಿಗ್ ಬಾಸ್ ಅಲ್ಲಿ ಇಬ್ರು ಆಚೆ ಹೋಗ್ತಿದ್ದಾರೆ ಇವತ್ತು. ಅಂದ್ರೆ ಇಬ್ರು ಅಂದ್ರೆ ಡಾಗ್ ಸತೀಶ್ ಅವ್ರನ್ನ ಸೇರಿಸಿ ಇಬ್ರ ಇಲ್ಲ, ಡಾಗ್ ಸತೀಶ್ ಅವ್ರನ್ನ ಹೊರತುಪಡಿಸಿ, ಅಂದ್ರೆ ಡಾಗ್ ಸತೀಶ್ ಅವರು ಮಿಡ್ ನೈಟ್ ಎಲಿಮಿನೇಷನ್ ಇಂದ ನೀವು ಆಚೆ ಹೋಗಿದ್ದಾರೆ, ಅದು ನಿಮ್ಮೆಲ್ಲರಿಗೂ ಗೊತ್ತು, ಆಲ್ರೆಡಿ ನೀವು ಟಿವಿಲಿ ಕೂಡ ನೋಡಿದೀರಾ. ಬಟ್ ಇವತ್ತು ಸುದೀಪ್ ಸರ್ ಬೆಂಡೆತ್ತ ಒಂದು ಕಾರ್ಯಕ್ರಮ ಎಲ್ಲಾ ಕಡೆ ಹೈಲೈಟ್ ಆಗ್ತಾ ಇದೆ. ಯಾರ್ಯಾರಿಗೆ ಬೆಂಡೆತ್ತಾ ಇದ್ದಾರೆ? ಅಶ್ವಿನಿ ಗೌಡ ಅವ್ರಿಗೆ ಮತ್ತೆ ಜಾನ್ವಿ ಅವ್ರಿಗೆ ಬೆಂಡೆತ್ತಾ ಇದ್ದಾರೆ. ಅದೊಂದಷ್ಟು ಎರಡು ಪ್ರೊಮೋಗಳನ್ನ ಬಿಟ್ಟಿದ್ರು, ಅಲ್ಲಿ ಒಂದು ಹಿಂಟ್ ಕೊಟ್ಟಿದ್ದಾರೆ, ಚೆನ್ನಾಗಿ ಇವತ್ತು ರುಬ್ತಾ ಇದ್ದಾರೆ ಅಂತ ಹೇಳಿ. ಸೊ ನನಗೆ ತುಂಬಾ ಖುಷಿ ಆಗ್ತಾ ಇರೋದು ಏನಪ್ಪಾ ಅಂತಂದ್ರೆ, ನಮ್ಮ ವಿಡಿಯೋ ಕೂಡ ಬಹುಶಃ ಅಲ್ಲಿವರೆಗೂ ತಲುಪಿದೇನೇನೋ ಅಂತ. ಯಾಕೆಂದ್ರೆ ಇನ್ಸ್ಟಾಗ್ರಾಮ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ ನಾನು ಅಷ್ಟು ಆ ರಿಕ್ವೆಸ್ಟ್ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡಿದ್ದು, ಎಲ್ಲಾರ ಪರವಾಗಿ ನಾನು ವಿಡಿಯೋ ಮಾಡಿದ್ದು, ಬಹುಶಃ ಅದು ಅಲ್ಲಿವರೆಗೂ ತಲುಪಿರ್ಬೋದು ಅಂತ. ಯಾಕೆಂದ್ರೆ ನಮ್ಮ ವಿಡಿಯೋಗಳಲ್ಲಿ ಇದ್ದಂತ ಮಾತುಗಳೇ ಸುದೀಪ್ ಸರ್ ಬಾಯಲ್ಲೂ ಕೂಡ ಬರ್ತಾ ಇದೆ. ಕಾಕ್ರೋಚ್ ಅವ್ರಿಗೆ ಹೇಳ್ದಂತ ಮಾತು, ಕಾಕ್ರೋಚ್ ಅವ್ರಿಗೆ ಆ ಎಮ್ಮ ಅಂತ ಹೇಳ್ಬಿಡಿ, ನಾನೊಂದು ಹೆಣ್ಣು, ನನಗೆ ರೆಸ್ಪೆಕ್ಟ್ ಕೊಡಿ ಅಂತ ಹೇಳ್ತೀರಾ. ಆ ಕಡೆ ನೋಡಿದ್ರೆ ಅಲ್ಲಿ ಇಡಿಯಟ್ ಅಂತೀರಾ, ಇದು ಇದು ನಿನ್ ಬೆಳೆದಿರೋ ಹುಟ್ಟು ಅಂತ ಹೇಳ್ತೀರಾ ಅಂತ. Because ನಮ್ಮ ಮಾತುಗಳ ಪ್ರಕಾರನೇ ಆ ತರದ ಮಾತುಗಳಿತ್ತು. ಸೊ ತುಂಬಾ ಖುಷಿ ಆಯ್ತು ನನಗೆ, ಸುದೀಪ್ ಸರ್ ಅವ್ರಿಗೂ ಆ ಒಂದಷ್ಟು ಮಾತುಗಳು ತಲುಪಿದೆ ಅನ್ನೋದು ನನಗೆ ತುಂಬಾ ಖುಷಿಯಾದ ವಿಚಾರ. ಹಾಗೆ ಸುದೀಪ್ ಸರ್ ರಿಯಾಕ್ಟ್ ಮಾಡ್ತಾ ಇರೋದು ಕೂಡ ಖುಷಿ ವಿಚಾರ. ಬನ್ನಿ ಹಾಗಾದ್ರೆ ಇವತ್ತಿನ ಲೈವ್ ಅಪ್ಡೇಟ್ಸ್ಗೆ ಹೋಗೋಣ. ಏನಪ್ಪಾ ಅಂತಂದ್ರೆ, ನನಗೆ ಬಂದಿರೋ ಪ್ರಕಾರ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಯಾರೆಲ್ಲ ಆಚೆ ಒಳಗಡೆ ಹೋಗ್ತಾ ಇದ್ದಾರೆ ಅಂತ. ಸೊ ಇಬ್ರು ನನಗೆ ಬ- ಒಂದು ಮಾಹಿತಿ ಬಂದಿದೆ ಅಡ್ವಾನ್ಸ್ಡ್ ಆಗಿ. ಯಾರ್ಯಾರಪ್ಪ ಅಂತಂದ್ರೆ, ಒಬ್ರು ಆಲ್ರೆಡಿ ನಾನು ಹಿಂದಿನ ವಿಡಿಯೋದಲ್ಲಿ ಅವ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೆ. ಅವ್ರು ಬಂದು ಕೋಚ್ ಆಗಿರ್ತಾರೆ, ಪರ್ಸನಲ್ ಕೋಚ್ ಕೂಡ ಆಗಿರ್ತಾರೆ. ಕ್ರಾಂತಿ ಸಿನಿಮಾ, ಕಾಟೇರ ಸಿನಿಮಾ, ಮತ್ತೆ ರೀಸೆಂಟ್ ಆಗಿ ಬಂದಂತ ಕಾಂತಾರ ಚಾಪ್ಟರ್ ಒನ್, ಆ ಒಂದು ಸಿನಿಮಾಗಳಲ್ಲಿ ವಿಲನ್ ಆಗಿ ಕಾಣಿಸ್ಕೊಂಡಿರ್ತಾರೆ. ಹಾಗೆ ಒಂದು ಸುವರ್ಣದ ಒಂದು ಕಿಚನ್ ಪ್ರೋಗ್ರಾಮ್ ಅಲ್ಲೂ ಕೂಡ ವಿನ್ನರ್ ಆಗಿರ್ತಾರೆ. ಆಮೇಲೆ ಪವರ್ ಡೆಡ್ ಲಿಫ್ಟಿಂಗ್ ಅಲ್ಲೂ ಕೂಡ ಅವರು ವಿಜೇತರಾಗಿರ್ತಾರೆ. ಈ ಒಂದಷ್ಟು ಇನ್ಫಾರ್ಮೇಶನ್ಸ್ ಕೊಟ್ಟಿದೆ ನಿಮ್ಗೆ. ಸೊ ಅವ್ರನ್ನ ಹೊರತುಪಡಿಸಿ ಇನ್ನೊಬ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಮಾಡ ಕೊಡ್ತಾ ಇದ್ದಾರೆ. ಅವ್ರು ಯಾರಪ್ಪ ಅಂತಂದ್ರೆ, ಅವ್ರ ಹೆಸರು ಬಂದು ರಿಷಾ ಗೌಡ ಅಂತೇಳಿ. ಅವರ ಒಂದು ಇನ್ಸ್ಟಾಗ್ರಾಮ್ ಐಡಿ ಬೇಕು ಅಂತಂದ್ರೆ ರಿಷಾ ಗೌಡ ಅಫಿಷಿಯಲ್ ಅಂತಂದೇಳಿ ನೀವು ಇನ್ಸ್ಟಾಗ್ರಾಮ್ ಅಲ್ಲಿ ಸರ್ಚ್ ಮಾಡಿದ್ರೆ ಅವರ ಒಂದು ಐಡಿ ಸಿಗುತ್ತೆ. ಸೊ ಅವ್ರ ಬಗ್ಗೆ ಒಂದು ಡೀಟೇಲ್ಸ್ ಬೇಕಲ್ವಾ, ನನಗೆ ಹೇಳ್ತಾ ಹೋಗ್ತೀನಿ ನೋಡಿ. ಇವ್ರು ಬಂದು ಆರ್ಟಿಸ್ಟು, ಬೇಸಿಕ್ಲಿ ಇವರು ಆರ್ಟಿಸ್ಟು. ಈಗ ರೀಸೆಂಟ್ ಆಗಿ ಇವರು ಮಾಡ್ಲಿಂಗ್ ಕೂಡ ಮಾಡ್ತಾ ಇದ್ದಾರೆ. ಆ, ಇವರ ಒಂದಷ್ಟು ಸಿನಿಮಾಗಳು ಹಿಟ್ ಲಿಸ್ಟ್ ಅಲ್ಲಿ ಇದೆ. ರೀಸೆಂಟ್ ಆಗಿ ಅವರ ಒಂದು ಸಿನಿಮಾ ರಿಲೀಸಿಗೆ, ಓ ಸಾರಿ, ರಿಲೀಸ್ ಕೂಡ ಆಗೋಗಿದೆ. ಹೌಸ್ಫುಲ್ ಬೋರ್ಡ್ ಕೂಡ ತೋರಿಸ್ತಾ ಇದೆ. Thank you house full Mysore ಅಂತ ಅವರು ಪೋಸ್ಟ್ ಶೇರ್ ಮಾಡ್ಕೊಂಡಿದ್ದಾರೆ. ಆ ಸಿನಿಮಾದ ಹೆಸರು ಬಂದು ಆಸ್ಟಿನ್ ನ ಮಹಾನ್ ಮೌನ ಅಂತಂದೇಳಿ ಆ ಸಿನಿಮಾದ ಹೆಸರು. ಅದನ್ನ ಹೊರತುಪಡಿಸಿ ಅವ್ರು ಮಾಡಿರ್ತಕ್ಕಂಥ ಬೇರೆ ಬೇರೆ ಸಿನಿಮಾಗಳ ಡೀಟೇಲ್ಸ್ಗಳನ್ನ ಕೂಡ ಹೇಳ್ತಾ ಹೋಗ್ತೀನಿ ನೋಡಿ. ಆಮ್, ಯಾ ಜೂನಿಯರ್ ಸಿನಿಮಾ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ವೈರಲ್ ವೈಯಾರಿ. ಸೊ ಜೂನಿಯರ್ ಸಿನಿಮಾದಲ್ಲೂ ಕೂಡ ಇವರು ಆಕ್ಟ್ ಮಾಡಿದ್ದಾರೆ. ಹಾಗೆ ಗ್ಯಾಂಗ್ಸ್ಟರ್ ಆಫ್ ರಾಜಧಾನಿ, ಆ ಸಿನಿಮಾದಲ್ಲೂ ಕೂಡ ಆಕ್ಟ್ ಮಾಡಿದ್ದಾರೆ. ಸೊ ಇದಿಷ್ಟು ಇವರ ಒಂದಷ್ಟು ಶಾರ್ಟ್ ನೋಟ್ ಅಂತ ಹೇಳ್ಬೋದು. ಬ್ಯಾಂಗ್ಳೂರ್ ಇನ್ ಅಂತ ಒಂದು ಸಿನಿಮಾ ಇದೆ, ಬಹುಶಃ ಅದರಲ್ಲೂ ಕೂಡ ಇವರು ಆಕ್ಟ್ ಮಾಡಿದ್ದಾರೆ. ಆ, ನಮ್ಮ ಧರ್ಮ ಕೀರ್ತಿ ರಾಜ್ ಅವ್ರ ಜೊತೆ, ಅವ್ರಿಗೆ ಅವ್ರ ಜೊತೆ ಪೇರ್ ಆಗಿ ಮಾಡಿದ್ದಾರೆ. ತುಂಬಾ ಹೇಳ್ಕೊಳ್ಳೋಂಥ ಟ್ರ್ಯಾಕ್ ರೆಕಾರ್ಡ್ ಇಲ್ಲ, ಬಟ್ it's okay, ಒಂದಷ್ಟು ಹೆಸರು ಮಾಡ್ಕೊಂಡಿದ್ದಾರೆ. ನಮಗಳಿಗೆ ಗೊತ್ತಿರ್ಲಿಲ್ಲ ಇವ್ರ ಬಗ್ಗೆ, ಈಗ ಗೊತ್ತಾಗಿದೆ. ಸಾಲ್ಟ್ ಅಂತ ಕೂಡ ಒಂದು ಮಾಡಿದ್ದಾರೆ ಅನ್ಸುತ್ತೆ, ಅದು ಕೂಡ ಅವ್ರು ಶೇರ್ ಮಾಡ್ಕೊಂಡಿದ್ದಾರೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿದ್ದಾರೆ. ಸೊ ಗಂಡ್ ಮಕ್ಳಿಗೆ ಇನ್ಮೇಲೆ ಕೆಲಸ ಇರುತ್ತೆ ಅನ್ಕೊಂತೀನಿ ಬಿಗ್ ಬಾಸ್ ಮನೇಲಿ. ಸೊ ಎಲ್ಲರೂ ಕೂಡ ನೀವು ಬಿಗ್ ಬಾಸ್ ಮನೆನ ಇನ್ಮೇಲೆ ಇವರು ನೋಡೋದಕ್ಕೆ ಯೂಸ್ ಮಾಡ್ಕೋಬಹುದು. ತುಂಬಾ ಚೆನ್ನಾಗಿದ್ದಾರೆ. ಫೋಟೋಸ್ನ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇದು ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡ್ತಿರ್ತಕ್ಕಂಥ ರಿಷಾ ಗೌಡ ಅವರ ಒಂದು ಡೀಟೇಲ್ಸ್. ಮತ್ತೆ ರಘು ಅವರ power dead lifting winner, personal coach Raghu ಅವರು, ಇವರಿಬ್ರು ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿ ಕೊಡ್ತಿರ್ತಕ್ಕಂಥ ಕಂಟೆಸ್ಟೆಂಟ್ಗಳು. ಹಾಗಾದ್ರೆ ಮನೆಯಿಂದ ಆಚೆ ಹೋಗ್ತಕ್ಕಂಥ ಕಂಟೆಸ್ಟೆಂಟ್ಗಳು ಯಾರಾಗಿರ್ಬೋದು, ಗೆಸ್ ಮಾಡಿ ನೋಡೋಣ. ಮೊದಲನೇದಾಗಿ ನಿಮ್ಮ ಒಂದು ಗೆಸ್ ಪ್ರಕಾರ ಹೇಳೋದಾದ್ರೆ ಸ್ಪಂದನ, ಮಂಜುಳಾ ಭಾಷಿಣಿ, ಮತ್ತೆ ಇನ್ಯಾರನ್ನ ಗೆಸ್ ಮಾಡಿರ್ತೀರ ಅಂದ್ರೆ ಬಹುಶಃ ಚಂದ್ರಪ್ರಭಾ ಅವ್ರನ್ನ ಗೆಸ್ ಮಾಡಿರ್ತೀರ. ನಿಮ್ಮ ಗೆಸ್ ಅನ್ನ ಸುಳ್ಳು ಅನ್ನೋ ತರನು ಪ್ರೂವ್ ಮಾಡ್ತೀನಿ ನಾನು. Because ಯಾಕೆ ಅಂತಂದ್ರೆ ನಾನು ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ಹೇಳಿದ್ದೆ, ಸತೀಶ್ ಅವರನ್ನ ಹೊರತುಪಡಿಸಿ ಸತೀಶ್ ಅವರ ನಂತರ ನೆಕ್ಸ್ಟ್ ಬಿಗ್ ಬಾಸ್ ಮನೆಯಿಂದ ಈ ವಾರ ಮನೆಯಿಂದ ಆಚೆ ಹೋಗ್ತಕ್ಕಂಥ ಇನ್ನೊಬ್ಬ ಕಂಟೆಸ್ಟೆಂಟ್ ಯಾರು ಅಂತ ಆಲ್ರೆಡಿ ನಾನು ಹೇಳಿದ್ದೆ. ಅದು ಬಂದು ಮಂಜು ಭಾಷಿಣಿ ಅವರು. ಹೌದು, ಮಂಜುಳಾ ಭಾಷಿಣಿ ಅವರು ಈ ವಾರ ಮನೆಗೆ ಹೋಗ್ತಕ್ಕಂಥ ಎರಡನೇ ಕಂಟೆಸ್ಟೆಂಟ್ ಆಗಿರ್ತಾರೆ ಸತೀಶ್ ಅವರ ನಂತರ. ಹಾಗಾದ್ರೆ ಅವ್ರನ್ನ ಹೊರತುಪಡಿಸಿ ಇನ್ನೊಬ್ಬ ಕಂಟೆಸ್ಟೆಂಟ್ ಯಾರು? ಚಂದ್ರಪ್ರಭಾ ಅನ್ಕೊಂತಾ ಇದೀರಾ ಅಥವಾ ಸ್ಪಂದನ ಅನ್ಕೊಂತಾ ಇದೀರಾ? ಇಲ್ಲ, ಅಶ್ವಿನಿ ಎಸ್ ಎನ್. ಹೌದು, ಮುದ್ದು ಲಕ್ಷ್ಮಿ ಧಾರಾವಾಹಿ ಮೂಲಕ ಎಲ್ಲರ ಮನಸ್ಸನ್ನ ಗೆದ್ದು ಬಿಗ್ ಬಾಸ್ ಮನೆಗೆ ಹೋದಂತ ಅಶ್ವಿನಿ ಅವರು ಮನೆಯಿಂದ ಆಚೆ ಹೋಗ್ತಾ ಇದ್ದಾರೆ. ಅಶ್ವಿನಿ ಗೌಡ ಅಲ್ಲ, ಅಶ್ವಿನಿ ಅವರು. ಸೊ ಇದಿಷ್ಟು. ಯಾರ್ಯಾರು ಅಶ್ವಿನಿ ಅವ್ರನ್ನ ಇಷ್ಟಪಡ್ತಾ ಇದ್ರಿ ಅವ್ರಿಗೆ ಬೇಜಾರಾಗೋ ವಿಚಾರ ಅಂತ ಅನ್ಕೊಂತೀನಿ. ಬಹುಶಃ ಅಲ್ಲಿ ಇದ್ದಂತ ಉಳಿದ ಉಳಿದಂತ ಕಂಟೆಸ್ಟೆಂಟ್ಗಳಿಗೆ ಕಂಪೇರ್ ಮಾಡಿದ್ರೆ ಆ, ಅಶ್ವಿನಿ ಅವರು ಹೋಗಿದ್ದು ಓಕೆ ಅಂತ ಅನ್ಸುತ್ತೆ. Because ನನ್ನ ಒಂದು ಗೆಸ್ ಪ್ರಕಾರನೂ ಕೂಡ ಸ್ಪಂದನ, ಆ, ಅಶ್ವಿನಿ ಅವರು, ಆಮೇಲೆ ಮಂಜು ಭಾಷಿಣಿ ಅವರು ಇಷ್ಟೇ ಇದ್ದಿದ್ದು ನನಗೂ ಕೂಡ. ಸೊ ಇವ್ರು ಹೋಗ್ತಾ ಇದ್ದಾರೆ. ನೋಡೋಣ, ಇದಾದ್ಮೇಲೆ ಮತ್ತೆ wild card entry ಮತ್ತೆ ಬೇರೆ ಯಾರೆಲ್ಲ ಬರ್ತಾರೆ ಅಂತಂದೇಳಿ ಸಾಕಷ್ಟು ಜನ ಫೇಕ್ ನ್ಯೂಸ್ಗಳನ್ನ ಹಬ್ಬಿಸ್ತಾ ಇರ್ತಾರೆ, ಅವ್ರು ಬರ್ತಾರೆ ಇವ್ರು ಬರ್ತಾರೆ ಅಂತ. ಅದೆಲ್ಲ ನಂಬಕ್ ಹೋಗ್ಬಿಡಿ. ನನ್ನ ಒಂದು ಚಾನಲ್ನ ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನಾನು ಜೆನ್ಯೂನ್ ಆಗಿರ್ತಕ್ಕಂಥ ಮಾಹಿತಿ ಕೊಡ್ತೀನಿ. ಡೌಟ್ ಇದ್ರೆ ಬೇಕಾದ್ರೆ ನೀವು ಟೆಸ್ಟ್ ಕೂಡ ಮಾಡ್ಬೋದು. ಈ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ ಮೇಲೆ ನೀವು ಹೋಗಿ ಬಿಗ್ ಬಾಸ್ ಕಾರ್ಯಕ್ರಮ ನೋಡಿದ ಮೇಲೆ ನಿಮ್ಗೆ ಕನ್ಫರ್ಮೇಶನ್ ಸಿಗುತ್ತೆ, ಹೌದು ಈ ಹುಡುಗ ಹೇಳ್ತಕ್ಕಂಥ ಮಾಹಿತಿಗಳು ಪ್ರತಿ ವಿಡಿಯೋದಲ್ಲೂ ಕೂಡ ಇವನು ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಆಗಿರ್ತಕ್ಕಂಥ ಮಾಹಿತಿಗಳನ್ನ ನೀಡ್ತಾ ಇದ್ದಾನೆ ಅಂತ ನಿಮಗೆ ಕನ್ಫರ್ಮೇಶನ್ ಆಗುತ್ತೆ. ಓಕೆ, ಸೊ ಹಾಗಾಗಿ ಮಿಸ್ ಮಾಡದೆ ಆದಷ್ಟು ಬೇಗ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫೇಸ್ಬುಕ್ ಪೇಜಲ್ಲಿ ಫಾಲೋ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ಗಳು ಆನ್ ಮಾಡ್ಕೊಳ್ಳಿ. ಯಾವ ಟೈಮಲ್ಲಿ ಬೇಕಾದ್ರೂ ನಾನು ನಿಮಗೆ ಲೈವ್ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಇರ್ತೇನೆ, ಅದಕ್ಕೋಸ್ಕರ. ಓಕೆ, ಇದಿಷ್ಟು ಇವತ್ತು ನಾನು ಕೊಡ್ಬೇಕಂತ ಒಂದಷ್ಟು ಮಾಹಿತಿ. ಇನ್ನ ಮಾಸ್ ಎಲಿಮಿನೇಷನ್ ಅಲ್ಲಿ ಸೇಫ್ ಆದಂತ ನಾಲ್ಕು ಕಂಟೆಸ್ಟೆಂಟ್ಗಳ ಹೆಸರು ನಾನು ಆಲ್ರೆಡಿ ಹೇಳಿದ್ದೆ. ಗಿಲ್ಲಿ, ಕಾವ್ಯ ಸೇಫ್ ಆಗ್ತಾರೆ, ಆಮೇಲೆ ಧನುಷ್ ಅವರು ಕೂಡ ಸೇಫ್ ಆಗ್ತಾರೆ. ನೆಕ್ಸ್ಟ್ ಇದಾದ ಮೇಲೆ ಇವತ್ತಿನ ಎಪಿಸೋಡ್ ನೋಡ್ಕೊಂಡು ನಾಳೆ ಎಪಿಸೋಡ್ ಅಲ್ಲಿ ಏನೇನೆಲ್ಲ ಮಾತಾಡ್ಬೋದು ಅದನ್ನ ನಾನು ಒಂದಷ್ಟು ನಾಳೆ ಬೆಳಿಗ್ಗೆ ವಿಡಿಯೋ ಮಾಡ್ತೀನಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ. ಇದ್ರ ಬಗ್ಗೆ ನಿಮ್ಗೆ ಏನೇ ಒಂದು ಡೌಟ್ ಇದ್ರು ಕಮೆಂಟ್ ಅಲ್ಲಿ ನೀವು ನನಗೆ ಕ್ವಶನ್ಸ್ ಕೇಳ್ಬೋದು, ಅಥವಾ ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಡ್ಯಾಮ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ಇಲ್ಲಿಗೆ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. ನಾನು ನಿಮ್ಮ ರಘುವರ್ಯ. Love you, love you all.